Hello friends, welcome to Smile Talk Paramedical channel. Friends, ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ ಈ ಒಂದು ನೋಟಿಫಿಕೇಷನನ್ನು. ಇದು ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳಿಗೆ ಆ್ಯನ್ಯುವಲ್ ಎಕ್ಸಾಮ್ ನೋಟಿಫಿಕೇಷನ್. ಇದು ಫೇಕ್ ಅಲ್ಲ, ರಿಯಲ್. ನೆನಪಿಟ್ಟುಕೊಳ್ಳಿ, ಇದು ಫೇಕ್ ಅಲ್ಲ, ರಿಯಲ್. ಇದು ಪ್ಯಾರಾಮೆಡಿಕಲ್ ಬೋರ್ಡ್ ದಿಂದ ಬಂದಿರುವಂತಹ ಒಂದು ನೋಟಿಫಿಕೇಷನ್ಸ್. ಇಲ್ಲಿ ನೋಡ್ಬೋದು ನೀವು, annual examination for first year, second year, third year. ಅಂದರೆ ಫಸ್ಟ್ ಮತ್ತು ಸೆಕೆಂಡ್, ಥರ್ಡ್ 3 ವರ್ಷದ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಗಳಿಗೆ, ಎಲ್ಲ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಗಳಿಗೆ ನವಂಬರ್ ಮಂತಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇಂಟೆಂಟಿವ್ ಡೇಟ್, ಇಂಟೆಂಟಿವ್ ಡೇಟ್ ಅಂದರೆ ಭಾಗಶಃ ಇದೇ ಡೇಟ್ ಆಗ್ಬೋದು. 5/11/2024ರಿಂದ 8/11/2024ರವರೆಗೆ ನಿಮ್ಮ ಎಕ್ಸಾಮ್ ನಡೆಯುತ್ತೆ. ಅಂದರೆ ನವಂಬರ್ 5ರಿಂದ 8ನೇ ತಾರೀಕು ತನಕ ನಿಮ್ಮ ಒಂದು ಎಕ್ಸಾಮ್, 4 ದಿನ ಎಕ್ಸಾಮ್ ನಡೆಯುತ್ತೆ. ಅದಕ್ಕೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಫಾರ್ಮ್ 26ನೇ ತಾರೀಕಿಂದ ರಿಲೀಸ್ ಆಗ್ತಾ ಇದ್ದಾವೆ. 26ರಿಂದ 7ನೇ ತಾರೀಕು ತನಕ ವಿತೌಟ್ ಫೈನ್. ವಿತೌಟ್ ಫೈನ್ ಅಂದರೆ ಯಾವುದೇ ದಂಡವಿಲ್ಲದೆ 7ನೇ ತಾರೀಕು ತನಕ ಇರುತ್ತೆ. ವಿತ್ ಫೈನ್ ಜೊತೆಗೆ 10ನೇ ತಾರೀಕು ತನಕ ಇರುತ್ತೆ. ಆಮೇಲೆ ಆನ್ಲೈನ್ ಸಬ್ಮಿಷನ್ ಕಾಲೇಜ್ನವರು ಮಾಡಬೇಕಾಗಿರೋದು 24ರಿಂದ 10ನೇ ತಾರೀಕು ತನಕ, ಮುಂದಿನ ತಿಂಗಳು 10ನೇ ತಾರೀಕು ತನಕ ಮಾಡಬೇಕಾಗುತ್ತೆ. ಸೊ ಎಕ್ಸಾಮ್ ಫೀಸ್ ಇಲ್ಲಿ ಒಂದು ಸಬ್ಜೆಕ್ಟಿಗೆ 400 ರೂಪಾಯಿ ಇರುತ್ತೆ ಫೇಲ್ ಆದವರು. ಎರಡು ಸಬ್ಜೆಕ್ಟಿಗೆ 600 ರೂಪಾಯಿ ಇರುತ್ತೆ ಫೇಲ್ ಆದವರಿಗೆ. ಮತ್ತು ಫ್ರೆಶ್ ಸಬ್ಜೆಕ್ಟ್ ಅಂದರೆ ಫಸ್ಟ್ ಇಯರ್ಗೆ, ಸೊ ಫಸ್ಟ್ ಇಯರ್ಗೆ ಸಂಬಂಧಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಫಸ್ಟ್ ಇಯರ್ ಫ್ರೆಷರ್ಸ್ ಇರ್ತಾರಲ್ಲ, ಅಂಥ ಅಭ್ಯರ್ಥಿಗಳಿಗೆ 1100 ರೂಪಾಯಿ ಇರುತ್ತೆ. ಸೊ ಅಪ್ಲಿಕೇಶನ್ ನೀನು ಆನ್ಲೈನ್ ಮುಖಾಂತರ ಕಾಲೇಜಿನಲ್ಲಿ ಹಾಕಬೇಕಾಗುತ್ತೆ. ಓಕೆ, ಸೊ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳಿಗೆ. ಯಾರೆಲ್ಲ ಈಗ ಆ್ಯನ್ಯುವಲ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀರಿ, ಆ್ಯನ್ಯುವಲ್ ಎಕ್ಸಾಮ್ದ ಟೈಮ್ ಟೇಬಲ್ಗೆ ವೇಟ್ ಮಾಡ್ತಾ ಇದ್ದೀರಿ, ಅವರುಗಳಿಗೆ ಇಂಟೆಂಟಿವ್ ಡೇಟ್ ಬಂದಿದೆ. ಇಂಟೆಂಟಿವ್ ಟೈಮ್ ಟೇಬಲ್ 5ರಿಂದ 8ನೇ ತಾರೀಕು ತನಕ ಇರುತ್ತೆ.